ಥರ್ಡ್ ವೀಕಲ್ಲಿ ಇನ್ನು ಶುರು, ಇನ್ನು ಯಾವುದಕ್ಕೂ ಬಗ್ಬಾರ್ದು, ಇನ್ನು ನಾನೇನು ಕಟ್ ಹಾಕಿಲ್ಲ ಅಂತ ನನ್ನತನ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಅಂತ ಸಿಕ್ಕಂಥ ಆಪರ್ಚುನಿಟೀಸಲ್ಲಿ. ಆ್ಯಂಡ್ ಇನ್ಫ್ಯಾಕ್ಟ್ ಥರ್ಡ್ ವೀಕಲ್ಲಿ ಏನು ಜಗಳ ಆಡೋ ಥರ, ಸ್ಟ್ಯಾಂಡ್ ತೊಗೊಳ್ಳೋ ಥರ ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಸೆಕೆಂಡ್ ವೀಕಲ್ಲಿ ತುಂಬ ಮನೆಯಲ್ಲಿ ಜಗಳ ಆಡಿದಾಗ, ಸೆಕೆಂಡ್ ವೀಕಲ್ಲಿ ತುಂಬ ಮನೆಯಲ್ಲಿ ಜಗಳ ಆದಾಗ ಸುದೀಪ್ ಸರ್ ಹೇಳಿದರು, ಇದೇ ಫಸ್ಟ್ ಸೀಸನ್ ಇಷ್ಟೊಂದು ಎರಡನೇ ವಾರದಲ್ಲೇ ಜಗಳ ಆಗ್ತಿರೋದಂತ. ಸೊ ನಾವೆಲ್ಲ ಸೈಲೆಂಟ್ ಆಗಿಬಿಟ್ವಿ. ಸೊ ನಾವೆಲ್ಲ ಸೈಲೆಂಟ್ ಆಗಿಬಿಟ್ವಿ. ಆಗೇನಾಯಿತು, ಥರ್ಡ್ ವೀಕ್ ಎಲ್ಲೋ ಸುದೀಪ್ ಸರ್ ಹೇಳಿದ್ದು ಜಗಳ ಆಡ್ತಿದ್ದೀವಿ ಅಂತ ಬಂದಿದ್ದು, ನಾವು ತುಂಬ ಜಗಳ ಆಡ್ತಿದ್ದೀವೇನೋ ಅಂತ ಓವರ್ ಥಿಂಕ್ ಮಾಡಿಬಿಟ್ವಿ. ಹಾಗಾಗಿ ನಾವು ಯಾವ ವಿಚಾರಕ್ಕೂ ಕ್ಲ್ಯಾಶಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಅಂಥ ಸಂದರ್ಭನೇ ಬಂದಿಲ್ಲ. ಇನ್ಫ್ಯಾಕ್ಟ್ ಈ ನಾಗವಲ್ಲಿ ವಿಚಾರ ಬಂದಾಗ ಅಶ್ವಿನಿ ಗೌಡ ಅವ್ರು ಮಾಡಿದ್ದನ್ನು ಯಾರೂ ಸೀರಿಯಸ್ ಆಗಿ ತೊಗೊಂಡಿಲ್ಲ. ನಾನು ಫಸ್ಟ್ 3-4 ಡೇಸ್ ನನಗೆ ಗೆಜ್ಜೆ ಸೌಂಡೇ ಕೇಳಿಸ್ಲಿಲ್ಲ. ನಾನು ಅಂದ್ಕೊಂಡೆ ಪ್ರ್ಯಾಂಕ್ ಮಾಡ್ಕೊಂಡು ಓಡಾಡ್ತಿದ್ದಾರೆ, ಈ ಮನೆಯಲ್ಲಿ ಅದೆಲ್ಲ ಆಗೋ ಸಾಧ್ಯತೆಯೇ ಇಲ್ಲ. ಅದಕ್ಕೆ ಇವಾಗ ಆ ವಿಚಾರ ದೊಡ್ಡದು ಮಾಡ್ತಾ ಹೋದ್ರೇ ಅವ್ರಿಗೂ ಭಾವು ಕೊಟ್ಟಂಗೆ ಆಗುತ್ತೆ. ಇಗ್ನೋರ್ ಮಾಡಿದ್ರೆ ಅವರು ಆಡೋಷ್ಟು ಆಡ್ತಾರೆ, ಆಮೇಲೆ ಯಾರೂ ನೋಡ್ತಿಲ್ವಲ್ಲ ಅಂತ ಸುಸ್ತಾಗ್ಬಿಟ್ಟು ಬಿಟ್ಬಿಡ್ತಾರೆ ಅಂತಲೇ ನನ್ನ ತಲೆನಲ್ಲಿ ಇದ್ದಿದ್ದು. ರಕ್ಷಿತಾ ವಿಚಾರಕ್ಕೆ ಬಂದರೆ, ರಕ್ಷಿತಾ ಅವರು ಬಾತ್ರೂಮಲ್ಲಿ ಮಾಡಿದ್ದು ವಿಚಾರನೇ ನನ್ನ ತನಕ ಬಂದಿರಲಿಲ್ಲ. ಇಲ್ಲ, ಯಾವಾಗ ಅವ್ರು ಬಂದು ಅಳ್ತಾರಲ್ಲ ಬೆಡ್ರೂಮಲ್ಲಿ, ಆವಾಗಲೇ ಏನೋ ಆಗಿದೆ ಅಂತ ಬಂದಿದ್ದು. ಆ್ಯಂಡ್ ಅವರೆಲ್ಲ ಒಂಟಿಗಳು ಯಾವಾಗಲೂ ಒಟ್ಟಿಗೆ ಇದ್ದರು. ಇನ್ಫ್ಯಾಕ್ಟ್ ರಕ್ಷಿತಾನ ಅಶ್ವಿನಿ ಅವರು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ಇನಿಷಿಯಲ್ ಡೇಸಲ್ಲಿ. ಅಲ್ಲಿ ರಕ್ಷಿತಾ ಅವರು ಬಂದು ನಂಗೆ ಹಿಂಗಾಯಿತು ಅಂತ ನಮ್ಮ ಹತ್ರ ಹೇಳ್ಕೊಂಡಿರಲಿಲ್ಲ. ಅವತ್ತು ಅತ್ತಾಗಲೇ ನಮಗೆ ವಿಚಾರ ಗೊತ್ತಾಗಿದ್ದು that okay, ಇವರಿಗೆ ಇಂಪ್ಯಾಕ್ಟ್ ಆಗಿದೆ ಅಂತ. ಸೊ ಎಲ್ಲ ಗುಂಪಲ್ಲಿ ಹೋಗ್ಬಿಟ್ವಿ. ಗುಂಪಲ್ಲಿ ಹೋದಾಗ ಅವರಿಗೂ ಕೂಡ ತುಂಬ ಕಾನ್ಷಿಯಸ್ ಆಗುತ್ತೆ. ಅವ್ರು ನಂಗೆ ಪ್ರೈವಸಿ ಬೇಕು ಅಂತ ಕಿರ್ಚಾಡಿದ್ರು. ಸೊ ನಾವೇನು ಮಾಡಿದ್ವಿ, ಒಬ್ಬ ರೈಟ್ ಪರ್ಸನ್ ಹ್ಯಾಂಡಲ್ ಮಾಡಿದ್ರೆ ಒಳ್ಳೆಯದು, ಮಂಜುಮಾ ಮಾತಾಡಲಿ ಅಂತ ಡಿಸಿಷನ್ ತೊಗೊಂಡು ನಾವು ಈಚೆ ಬಂದ್ವಿ. ಸೊ that ಅವ್ರಿಗೂ ಕೂಡ ಕಂಫರ್ಟ್ ಝೋನ್ ಇರುತ್ತೆ, ಕಾಮಾಗಿ ಮಾತಾಡ್ತಾರೆ ಅಂತ. ಸೊ ಅದಾದ ನಂತರ ರಕ್ಷಿತಾ ಏನೋ ನೋವು ತೋಡ್ಕೊಂಡ್ರು, ಅದಲ್ಲೇ ರಿಸಾಲ್ವ್ ಆಗಬೇಕಿತ್ತು. ಅಶ್ವಿನಿ ಅವರು, ಜಾನ್ವಿ ಅವರು ಅಲ್ಲೇ ಬಿಟ್ಟಿದ್ದಿದ್ರೆ ಎಲ್ಲ ಸರಿ ಇರ್ತಿತ್ತು. ಅವಳು ಅತ್ತಿದ್ದನ್ನು ನೋಡಿ ಒಬ್ಬರಿಗೆ ಹರ್ಟ್ ಆಗ್ತಿದೆ ಅಂತ ಗೊತ್ತಾದ ಮೇಲೂ ಅದನ್ನು ಕಂಟಿನ್ಯೂ ಮಾಡಿ ಹಿಂಗೆ ಹಿಂಗೆ ಮಾಡ್ತೀರಾ ಅಂತೆಲ್ಲ ರೇಗಿಸ್ಕೊಂಡು, ಅವರು ರಕ್ಷಿತಾ ಮಾತಾಡೋ ರೀತಿನ ಇಮಿಟೇಟ್ ಮಾಡಿಕೊಂಡು.